ಪ್ರತಿಯೊಂದು ಕುಟುಂಬದಲ್ಲೂ ನಿನ್ನಂತ ಒಬ್ಬ ಮಗ ಇರಬೇಕು ನಮಸ್ಕಾರ ಸ್ನೇಹಿತರೆ ಎಲ್ರು ಹೇಗಿದ್ದೀರಾ ಎಲ್ಲರೂ ಚೆನ್ನಾಗಿರೋ ಅನ್ಕೊಂಡಿದ್ದೀನಿ ಎಲ್ಲರೂ ಒಳ್ಳೆ ಲೈಫ್ ಎಂಜಾಯ್ ಮಾಡ್ತಾ ಇರೋ ಅನ್ಕೊಂಡಿದ್ದೀನಿ ಸೊ ಬನ್ನಿ ಇವತ್ತು ನಾನು ನಿಮ್ಮನ್ನ ಕರ್ಕೊಂಡಿರೋ ಹಳ್ಳಿ ಲಕ್ಷ್ಮೀ ದೇವಸ್ಥಾನಕ್ಕೆ ಸೊ ಇವಾಗ ಈ ಕ್ಷೇತ್ರ ಯಾವ ಥರ ಇದೆ ಅಂತ ನಿಮಗೆ ತೋರಿಸ್ಕೊಂಡು ಕೊಡ್ತೀನಿ ಸೊ ಹಾಗೆ ಈ ಕ್ಷೇತ್ರದ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ನಾನು ನಿಮಗೆ ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ ನೋಡಿ ಇದೆಲ್ಲ ಬಂದು ನಿಮಗೆ ಕಾರ್ ಪಾರ್ಕಿಂಗ್ ಏರಿಯಾ ನೋಡಿ ನಮ್ಮ ಕಾರ್ ಕೂಡ ಅಲ್ಲೇ ನಿಂತಿದೆ ಸೊ ಇಲ್ಲಿಂದ ಸ್ವಲ್ಪ ದೂರ ನಾನು ನಡ್ಕೊಂಡು ಹೋಗುವ ದೇವಸ್ಥಾನ ಅದಕ್ಕೆ ಸೊ ನಾನು ಇಷ್ಟೊತ್ತಿನಾಗ ಏನಕ್ಕೆ ಬಂದಿದ್ದೀನಿ ಅಂತಂದರೆ ಇದು ಬಂದು ನಾನು ಬಂದಿರೋದು ಸಾಯಂಕಾಲ ಆರು ಮುಕ್ಕಾಲ್ ಏಳು ಗಂಟೆ ಆ ಟೈಮ್ ಬಂದಿದ್ದೀನಿ ಏನಕ್ಕೆ ಅಂತಂದರೆ ಗೋಧೂಳಿ ಟೈಮು ಏಳರಿಂದ ಏಳುವರೆ ಎಲ್ಲ ದೇವಸ್ಥಾನದಲ್ಲೂ ಮಹಾಮಂಗಳಾತಿ ಆಗ್ತಾ ಇರುತ್ತೆ ಸೊ ಹಂಗಾಗಿ ನಾನು ಈ ಟೈಮಲ್ಲೇ ಬಂದಿದ್ದೀನಿ ಸೊ ತುಂಬ ಚೆನ್ನಾಗಿರುತ್ತೆ ಬನ್ನಿ ದರ್ಶನ ಆಗ್ತದೆ ಅಂತ ತೋರಿಸ್ತೀನಿ ಸೊ ನಾವು ಸಂಜೆ ಬಂದಿರೋದಕ್ಕೆ ಸ್ವಲ್ಪ ಅಂಗಡಿಗಳು ಕ್ಲೋಸ್ ಆಗಿದೆ ಸೊ ಲೆಫ್ಟ್ ರೈಟ್ ನೀವು ನೋಡಬಹುದು ಅಂಗಡಿಗಳು ಸೊ ಇಲ್ಲಿ ಹೂವು ಹಣ್ಣು ಹೂವು ಕಾಯಿ ಬೇಕು ಅಂದ್ರೆ ಎಲ್ಲ ಇಲ್ಲೇ ಸಿಗ್ತವೆ ನೀವು ಅಲ್ಲಿಂದ ತರೋ ಏನಿಲ್ಲ ಪೂಜೆ ಸಾಮಾನು ನಿಮ್ಗೆ ಇಲ್ಲೂ ಕೂಡ ಸಿಗುತ್ತೆ ಹಾಗೆ ಗೇಟ್ ಹತ್ರ ಆರ್ಚ್ ಹತ್ರ ನೀವು ಎಂಟ್ರಿ ಆಗ್ತಿಲ್ಲ ಅಲ್ಲೂ ಕೂಡ ಕೊಡ್ತಾ ಇರ್ತಾರೆ ಸೊ ಅಲ್ಲಿ ತಗೊಂಡ್ರೆ ನಿಮಗೆ ಸ್ವಲ್ಪ ವರ್ತ್ ಅನಿಸ್ತು ನಿಮಗೆ ಯಾಕೆಂದ್ರೆ ಹಂಡ್ರೆಡ್ ರುಪೀಸ್ಗೆ ನಿಮಗೆ ಹೂವು ಹಣ್ಣು ಕಾಯಿ ಎಲ್ಲ ಸೇರಿಸಿ ಜೊತೆಗೆ ಮಡ್ಲಕ್ಕಿ ಹಾಗೆ ಒಂದು ಚಾಕೆಟ್ ಪೀಸು ಹಾಗೆ ಒಂದು ಬಳೆ ಕೂಡ ಕೊಡ್ತಾರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಒಂದು ಬೆಲ್ ಐಕೋನ್ ಪ್ರೆಸ್ ಮಾಡಿ ಹಾಗೆ ನಮ್ಮ ಫ್ಯೂಚರ್ ಹಾಕೋ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತೆ ಹಾಗೆ ಲೈಕ್ ಮಾಡೋದಂತ ಮರಿಬೇಡಿ ಸೊ ಕನ್ನಡದವ್ರನ್ನ ನೀವೇ ಬೆಳೆಸ್ಬೇಕು ನಮ್ಮ ಮಹಾಲಕ್ಷ್ಮಿ ದೇವಸ್ಥಾನ ಅಂತ ತಕ್ಷಣ ನಮ್ಗೆ ನೆನಪಿಗೆ ಬರೋದು ಒಂದು ಕೊಲ್ಲೂರು ಮಹಾಲಕ್ಷ್ಮಿ ದೇವಸ್ಥಾನ ಹಾಗೆ ನಮ್ಮ ಕರ್ನಾಟಕದಲ್ಲಿರುವ ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನ ಸೊ ಇವೆರಡು ನಮ್ಗೆ ನಾಪಕ ಬರುವಂತದ್ದು ಸೊ ಈಗ ನಾನ್ ನಿಮ್ ಕರ್ಕೊಂಡಿರೋದು ಗೊರವನಹಳ್ಳಿನ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಇನ್ನು ಈ ದೇವಸ್ಥಾನದ ಬಗ್ಗೆ ನಾವು ನೋಡೋದಾದ್ರೆ ಈ ದೇವಸ್ಥಾನಕ್ಕೆ ಕರ್ನಾಟಕದಿಂದನೇ ಅಲ್ಲ ದೇಶ ವಿದೇಶದಿಂದನೂ ಕೂಡ ಬರ್ತಾರೆ ಹಾಗಾಗಿ ಈ ದೇವಸ್ಥಾನವನ್ನು ಕರ್ನಾಟಕದ ಕೊಲ್ಲಾಪುರ ಎಂದೇ ಕರೆಯುತ್ತಾರೆ ಕರ್ನಾಟಕದಲ್ಲಿ ಶ್ರೀ ಮಹಾಲಕ್ಷ್ಮಿಗೆ ಮೀಸಲಾದ ಕೆಲವೇ ಕೆಲವು ಪ್ರಸಿದ್ಧ ದೇವಸ್ಥಾನಗಳಲ್ಲಿ ನಮ್ಮ ಗೊರವನಹಳ್ಳಿ ಲಕ್ಷ್ಮೀ ದೇವಸ್ಥಾನ ಕೂಡ ಒಂದು ಹಾಗಾಗಿ ಇಲ್ಲಿ ಪ್ರತಿದಿನ ಮೂರರಿಂದ ನಾಲ್ಕು ಸಾವಿರ ಭಕ್ತಾದಿಗಳು ಬಂದ್ರೆ ಇನ್ನು ಶುಕ್ರವಾರ ಮತ್ತು ಭಾನುವಾರ ಹತ್ತು ಸಾವಿರ ಭಕ್ತಾದಿಗಳು ಬರ್ತಾರೆ ಹಾಗಾಗಿ ಇತರ ದೇವಸ್ಥಾನಗಳಲ್ಲಿ ವರ್ಷಕ್ಕೊಂದು ಜಾತ್ರೆ ನಡೆದ್ರೆ ಇಲ್ಲಿ ಪ್ರತಿನಿತ್ಯ ಜಾತ್ರೆ ತರ ನಡೀತಾ ಇರುತ್ತೆ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನ ಜಯಮಂಗಲಿ ನದಿಯ ಎಡೆದಂಡೆಯಲ್ಲಿರುವ ಪುಣ್ಯಕ್ಷೇತ್ರವಾಗಿದೆ ಜೊತೆಗೆ ತೀತ ಜಲಾಶಯ ಕೂಡ ಇದೆಲ್ಲ ಪಕ್ಕದಲ್ಲಿ ಅಲ್ಲಿ ಡ್ಯಾಮ್ ಕೂಡ ಇದೆ ಅಲ್ಲಿ ಡ್ಯಾಮ್ ಕೂಡ ನೋಡಬಹುದು ನೋಡಿ ಹೊರಗಡೆ ದೇವಸ್ಥಾನ ಯಾವ ತರ ಕಾಣಿಸ್ತಾ ಇದೆ ಅಂತ ಹಬ್ಬದ ದಿವಸ ಫಂಕ್ಷನ್ ದಿವಸ ಇಲ್ಲಿ ಏನಾದ್ರು ಬಂದ್ರೆ ತುಂಬಾ ರಶಿ ಇರುತ್ತೆ ಅದಕ್ಕೆ ಅಂತಾನೆ ಇಲ್ಲಿ ನಿಮಗೆ ಸ್ಪೆಷಲ್ ಎಂಟ್ರಿ ಕೂಡ ಮಾಡಿದ್ದಾರೆ ಒಬ್ಬರಿಗೆ ಹಂಡ್ರೆಡ್ ರುಪೀಸ್ ಚಾರ್ಜ್ ಕೂಡ ಮಾಡ್ತಾರೆ ಬಟ್ ಬೇಗ ನಿಮಗೆ ದರ್ಶನ ನೋಡಬಹುದು ಒಳಗಡೆ ಯಾವ ಥರ ಇದೆಯೋ ಹಂಗೆ ಇದೆ ಈ ಇದೆಲ್ಲ ರಿನೋವೇಶನ್ ಮಾಡ್ತಾ ಇದಾರೆ ಸೊ ಸ್ವಲ್ಪ ದಿನ ಬಿಟ್ಟು ಬಂದ್ರೆ ನಮ್ಗೆ ಹೊರಗಡೆ ಯಾವ ತರ ಕಾಣಿಸ್ತಾ ಇದೆ ಅಂತ ನೋಡಬಹುದು ಬಟ್ ಇನ್ನೊಂದ್ಸಲ್ ನಿಮ್ನ ಕರ್ಕೊಂಡ್ ಬದಕ್ ನಾನು ಟ್ರೈ ಮಾಡ್ತೀನಿ ಇಲ್ಲಿಗೆ ಈ ದೇವಸ್ಥಾನದ ಟೈಮಿಂಗ್ಸ್ ನೋಡೋದಾದ್ರೆ ಬೆಳಿಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡುವರೆ ವರೆ ತಕ್ಕ ಓಪನ್ ಇರುತ್ತೆ ಹಾಗೆ ಸಂಜೆ ಐದೂವರೆಯಿಂದ ನೈಟು ಎಂಟು ಗಂಟೆ ತಕ್ಕನೂ ಓಪನ್ ಇರುತ್ತೆ ಈಗ ನಾನು ಕರ್ಕೊಂಡ್ಬಂದಿರೋದು ಕೂಡ ಮಹಾಮಂಗಳಾತಿ ಸಮಯಕ್ಕೆ ಅಂದರೆ ಗೋಧೂಳಿ ಟೈಮು ಸಂಜೆ ಆರೂವರೆಯಿಂದ ಏಳುವರೆ ತನಕ ಸೊ ನಾನು ಈ ಟೈಮಲ್ಲಿ ಕರ್ಕೊಂಡಿದ್ದೀನಿ ಯಾಕಂದರೆ ಮಹಾಮಂಗಳಾತಿ ನಡೀತಾ ಇರುತ್ತೆ ಅಂತ ಇಲ್ಲಿನ ಪೂಜಾ ಸಮಯ ನೋಡೋದಾದ್ರೆ ಬೆಳಿಗ್ಗೆ ಎಂಟು ಗಂಟೆಯಿಂದ ಒಂಬತ್ತುವರೆ ತಕ ಕುಂಕುಮಾರ್ಚನೆ ಅಭಿಷೇಕ ಇದೆಲ್ಲ ಇರುತ್ತೆ ಅದೇ ನೀವು ಮಹಾಮಂಗಳಾತಿ ಬೇಕು ಅಂದರೆ ಬೆಳಗ್ಗೆ ಒಂಬತ್ತುವರೆಯಿಂದ ಹನ್ನೆರಡುವರೆ ತಕ ಇರುತ್ತೆ ಮತ್ತೆ ರಾತ್ರಿ ಏಳುವರೆಗೆ ಮಹಾಮಂಗಳಾರತಿ ಆಗುತ್ತೆ ನಾವು ಇಲ್ಲೇ ಕೈ ಕಾಲು ತೊಳ್ಕೊಂಡು ಹಾಗೆ ಕಾಯಿನು ಕೂಡ ಹೊಡ್ಕೊಂಡು ಇಲ್ಲಿ ನಾವು ಒಳಗಡೆ ಹೋಗ್ಬೇಕು ಯಾಕಂದ್ರೆ ಅಲ್ಲಿ ಕಾಯಿ ಹೊಡೆಯೋಲ್ಲ ಇಲ್ಲೇ ನಾವು ಕಾಯಿ ಹೊಡ್ಕೊಂಡು ಹೋಗ್ಬೇಕು ಹಾಗೆ ನಾವು ಇಲ್ಲಿ ಕಾಯಿ ಹೊಡಿತೀವಲ್ಲ ಅದ್ರ ಹಿಂದೆಗಡೆನೇ ಇಲ್ಲಿ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನ ಕೂಡ ಇದೆ ಇಲ್ಲಿ ಬಂದವರು ಅಲ್ಲಿಗೂ ಕೂಡ ಹೋಗಿ ವಿಸಿಟ್ ಮಾಡಿ ಬನ್ನಿ ಅಲ್ಲೂ ತುಂಬಾ ಚೆನ್ನಾಗಿದೆ ಬನ್ನಿ ದೇವಸ್ಥಾನ ಒಳಗಡೆ ಯಾವ ತರ ಇದೆ ಕೊಡ್ತೀನಿ ನೀವೇನಾದರೂ ಅರ್ಚನೆ ಮಾಡ್ತೀನಿ ಅಭಿಷೇಕ ಮಾಡ್ತೀನಿ ಅಂದರೆ ಇಲ್ಲಿ ಬುಕ್ ಮಾಡ್ಕೊಬೇಕು ಚೀಟಿ ಕೊಡ್ತಾರೆ ಅದು ತೊಗೊಂಡು ಹೋಗಿ ಕೊಡಬೇಕು ಈ ಅಮೌಂಟು ದೇವಸ್ಥಾನಕ್ಕೆ ಬರೋಲ್ಲ ಇಲ್ಲಿ ಎಲ್ಲಾರಿಗು ಇದು ದೇವಸ್ಥಾನಕ್ಕೆ ಬರೋಲ್ಲ ಇದು ಗೌರ್ನಮೆಂಟ್ಗೆ ಹೋಗುತ್ತೆ ಇದರಲ್ಲಿ ಕಾಲ್ ಭಾಗ ಅಷ್ಟೇ ದೇವಸ್ಥಾನಕ್ಕೆ ಬರುತ್ತೆ ನಾವೀಗ ದೇವಸ್ಥಾನ ಒಳಗಡೆ ಬಂದಿದ್ದೀವಿ ಸೊ ನೋಡಿ ಇಲ್ಲಿ ಯಾವ ಥರ ಇದೆ ಅಂತ ಸೊ ಒಳಗಡೆ ಬಂದ ತಕ್ಷಣ ನಮಗೆ ಗಣೇಶನ ವಿಗ್ರಹ ಕಾಣಿಸುತ್ತೆ ಸೊ ಯಾಕಂದರೆ ಮೊದಲನೇ ಪೂಜೆ ಗಣೇಶನಿಗೆ ವಿಘ್ನ ವಿನಾಶಕನಿಗೆ ಸೊ ಹಾಗೆ ನೋಡಿ ಇಲ್ಲಿ ಒಳಗಡೆ ಯಾವ ಥರ ಇದೆ ಅಂತ ದೇವಸ್ಥಾನ ತೋರಿಸ್ತಾ ಇದ್ದೀನಿ ನೋಡಿ ಇದು ಗರ್ಭಗುಡಿ ನಡೆಯುವ ಯಾತ್ರ ಕಾಣಿಸ್ತಾ ಇಂದ ಅದ್ರಿಂದ ಕೂಡ ತೋರಿಸ್ತೀನಿ ಸೊ ಪೊಲೀಸ್ ಸಾಮಾನು ಇಲ್ಲೇ ಕೊಟ್ಟರೆ ನಿಮಗೆಲ್ಲ ಇದೆಲ್ಲ ಮಾಡ್ಕೊಂಡು ಕೊಡ್ತಾರೆ ಇಲ್ಲಿ ಫೋಟೋ ತೆಗೆಯೋಕೆ ಹಾಗೆ ವಿಡಿಯೋ ಮಾಡೋಕ್ಕೆ ಅಲೋವ್ ಇಲ್ಲ ಅಂತ ಅಂದ್ಬಿಟ್ಟು ಬೋರ್ಡ್ ಹಾಕಿದಾರೆ ಆದ್ರೂ ಕೂಡ ಒಳಗಡೆ ಸಾಹಸ ಮಾಡಿ ವಿಡಿಯೋ ಮಾಡ್ತಾ ಇದೀನಿ ಸೊ ಎಲ್ಲಿ ನಂಗೆ ಅಲೋ ಮಾಡ್ತಾರೆ ತೋರಿಸ್ಕೊಂಡು ಕೊಡ್ತೀನಿ ಥರ ಇದೆ ಅಂತ ಹಾಗೆ ಇಲ್ಲಿ ಯಾರಾದರೂ ನೀವು ಅರ್ಕೆ ಕಟ್ಕೊಂಡಿದ್ರೆ ಇಲ್ಲಿ ತುಲಾಭಾರ ಕೂಡ ಮಾಡಬಹುದು ಸೊ ನೋಡಿ ಇಲ್ಲಿ ತುಲಾಭಾರ ಮಾಡಬಹುದು ಸೊ ನಿಮಗೆ ಅರ್ಕೆ ಕೀಡೆ ಹತ್ರ ಒಂದು ಇಲ್ಲಿ ತುಲಾಭಾರ ಮಾಡಬಹುದು ಅಮ್ಮನವ್ರ ದರ್ಶನ ಮಾಡ್ಕೊಳ್ಳಿ ನಾವು ಮುಂದೆ ಹೋಗೋಣ ಅಮ್ನವ್ರ ಬಗ್ಗೆ ಹೇಳೋದು ತುಂಬಾ ಇದೆ ನೋಡಿ ಅದು ಮೂಲ ವಿಗ್ರಹ ಇಲ್ಲಿರುವ ಲಕ್ಷ್ಮಿಯ ಮೂಲ ವಿಗ್ರಹವು ಸ್ವಯಂಭೂವಾಗಿದ್ದು ಗರವನಹಳ್ಳಿಯಲ್ಲಿ ಬಂದು ನೆಲೆಸಿ ಈ ಸಣ್ಣ ಹಳ್ಳಿಯನ್ನು ಪುಣ್ಯಭೂಮಿಯಾಗಿ ಮಾಡಿದ ಕತೆ ತುಂಬಾ ರೋಚಕವಾಗಿದೆ ಬನ್ನಿ ಅದ್ರ ಬಗ್ಗೆ ನಿಮ್ಗೆ ಹೇಳ್ತಾ ಹೋಗ್ತೀನಿ ಇದೊಂದು ಮೈಸೂರು ಸಂಸ್ಥಾನದ ಆಳ್ವಿಕೆಯ ಕಾಲದಲ್ಲಿ ಸಾಮಾನ್ಯ ಕ್ಷೇತ್ರವಾಗಿತ್ತು ಈ ಕ್ಷೇತ್ರ ಪ್ರಸಿದ್ಧ ಹಾಗೂ ಧಾರ್ಮಿಕ ಕ್ಷೇತ್ರವಾಗಿ ಬೆಳೆಯಲು ಪ್ರಮುಖವಾಗಿ ಇಬ್ಬರು ಕಾರಣರಾಗ್ತಾರೆ ಒಂದು ಕಮಲಮ್ಮ ಹಾಗೆ ಅಬ್ಬಂಗಲ್ಲಿ ಹರಿಯುತ್ತಿದ್ದ ಕಾರಣ ಗೊರವನಹಳ್ಳಿಯಲ್ಲಿ ಹೆಚ್ಚಾಗಿ ಹಸಿರು ವನವೆ ನಿರ್ಮಾಣವಾದ ಕುರುಬರು ಹಾಗೆ ದನಗಾಯಿಗಳು ಇಲ್ಲಿ ತುಂಬಾ ಜಾಸ್ತಿ ಹದಿನೆಂಟನೇ ಶತಮಾನದ ಕೊನೆಯಲ್ಲಿ ಅಬ್ಬಯ್ಯ ಎನ್ನುವ ದನಗಾಯಿ ಹಾಗೆ ಅವರ ತಾಯಿ ಅಕ್ಕಮ್ಮ ಎನ್ನುವರು ವಾಸವಾಗಿದ್ದರು ಮೇಯಿಸಿಕೊಂಡು ಸಂಜೆ ಮನೆಗೆ ಹಿಂತಿರುಗುವ ಮುನ್ನ ಕೆರೆಯಲ್ಲಿ ಕೈಕಾಲು ತೊಳೆಯುವುದು ಇವರ ದಿನನಿತ್ಯದ ಅಭ್ಯಾಸವಾಗಿತ್ತು ಹೀಗೆ ಒಂದು ದಿನ ಕೈಕಾಲು ತೊಳೆಯುವ ಸಮಯದಲ್ಲಿ ಒಂದು ದಿನ ಒಬ್ಬ ಸ್ತ್ರೀಯ ಅಶರೀರವಾಣಿ ಈತನಿಗೆ ತನಿಗೆ ಕೇಳಿಸುತ್ತ ನನ್ನನ್ನು ನಿಮ್ಮ ಮನೆಗೆ ಕರೆದುಕೊಂಡು ಹೋಗು ಎಂದು ಧ್ವನಿ ಕೇಳಿಸುತ್ತದೆ ಅಬ್ಬಯರವರು ಸುತ್ತಲೂ ನೋಡಿ ಭ್ರಮೆ ಎಂದುಕೊಂಡು ಮನೆಗೆ ಹಿಂತಿರುಗುತ್ತಾರೆ ಆದರೆ ಮಾರನೇ ದಿನವೂ ಇದೇ ರೀತಿ ನಡೆದಾಗ ಮನೆಗೆ ಬಂದು ತನ್ನ ತಾಯಿ ಹಾಗೆ ನಡೆದುದನ್ನು ವಿವರಿಸುತ್ತಾರೆ ಅಬ್ಬಯ್ಯರವರ ತಾಯಿ ಗಾಬರಿಗೊಂಡರು ಸ್ವಲ್ಪ ಯೋಚಿಸಿ ಭೂತವಾದರೆ ಬರಬೇಡ ದೇವರಾದರೆ ಬಾ ಎಂದು ಆ ಸ್ತ್ರೀಗೆ ಹೇಳುವಂತೆ ಮಗನಿಗೆ ಕಳಿಸುತ್ತಾರೆ ಮರುದಿನ ಕೆರೆ ದಂಡೆಯಲ್ಲಿ ಕೇಳಿಸಿದ ಅಶರೀರವಾಣಿಗೆ ತನ್ನ ತಾಯಿ ಹೇಳಿಕೊಟ್ಟಂತೆಯೇ ಅಬ್ಬಯ್ಯರವರು ಹೇಳುತ್ತಾರೆ ನೋಡ ನೋಡುತ್ತಲೇ ಕೆರೆಯ ನೀರಿನಲ್ಲಿ ಬುಡ ಶಬ್ದ ಮಾಡುತ್ತಾ ಶಂಕ ಚಕ್ರ ತ್ರಿಶೂಲ ಪದ್ಮ ಹಾಗೂ ಎರಡು ಕಮಲವಿರುವ ಶಿಲೆಯ ರೂಪದಲ್ಲಿ ಮಹಾಲಕ್ಷ್ಮಿಯು ಬರುತ್ತಾರೆ ಹೀಗೆ ಸಿಕ್ಕ ಮಹಾಲಕ್ಷ್ಮಿಯ ವಿಗ್ರಹವನ್ನು ತಲೆಯ ಮೇಲೆ ಹೊತ್ತುಕೊಂಡು ಗೋಧೂಳಿ ಸಮಯಕ್ಕೆ ಅಬ್ಬಯ್ಯರವರು ಮನೆಗೆ ಬರುತ್ತಾರೆ ಪ್ರತಿನಿತ್ಯವೂ ಅಕ್ಕಮ್ಮ ಹಾಗೂ ಅಬ್ಬಯ್ಯರವರು ಈ ವಿಗ್ರಹಕ್ಕೆ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡುತ್ತಾ ಬರುತ್ತಾರೆ ನೋಡ ನೋಡುತ್ತಿದ್ದಂತೆಯೇ ಮನೆಯಲ್ಲಿ ಸಿರಿ ಪತ್ತು ದವಸ ಧಾನ್ಯ ತುಂಬಿ ತುಳುಕಾಡುತ್ತದೆ ಶ್ರೀಮಂತರಾದ ಅಬ್ಬಯ್ಯರವರು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡರು ಅವರ ಮನೆ ಲಕ್ಷ್ಮೀ ನಿವಾಸವೇ ಎಂದು ಪ್ರಸಿದ್ಧಿಯಾಯಿತು ಅಬ್ಬಯ್ಯರವರ ಮರಣದ ನಂತರ ಅವರ ತಮ್ಮ ತೋಟದಪ್ಪರವರು ಶ್ರೀ ಮಹಾಲಕ್ಷ್ಮಿಯ ಪೂಜೆಯನ್ನು ಮುಂದುವರಿಸುತ್ತಾರೆ ಮನೆಯಲ್ಲಿದ್ದ ಶ್ರೀ ಮಹಾಲಕ್ಷ್ಮಿಯು ಕನಸಿನಲ್ಲಿ ಬಂದು ಒಂದು ಗುಡಿಯನ್ನು ಕಟ್ಟುವಂತೆ ಅದು ಎಳನೀರಿನಲ್ಲಿ ಮಣ್ಣನ್ನು ಕಲಸಿ ಕಟ್ಟಬೇಕೆಂದು ಆಜ್ಞಾಪಿಸುತ್ತಾರೆ ಗುಡಿಯನ್ನು ಕಟ್ಟುತ್ತಾರೆ ಆ ಗುಡಿ ಯಾವ ತರ ಇತ್ತು ಅಂತ ಅಂದ್ಬಿಟ್ಟು ನಿಮಗೆ ಇಲ್ಲಿ ತೋರ್ಸ್ತಾ ಇದೀನಿ ಒಂದ್ಸಲ ನೋಡಬಹುದು ಮಣ್ಣಿಂದ ಕಟ್ಟಿದಂತಹ ಆಗಿನ ಕಾಲದ ಗುಡಿ ತೋಟ ಅವರು ಕಾಲವಾದ ನಂತರ ಚೋಡಯ್ಯನವರು ಪೂಜೆ ಮಾಡ್ತಾ ಬಂದಿದಲ್ಲಿ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದ ಎದುರುಗಡೆನೆ ಆಂಜನೇಯ ದೇವಸ್ಥಾನ ಅಂತ ಚಿಕ್ಕ ಗುಡಿ ತರ ಮಾಡಿದ್ದಾರೆ ಯಾಕಂದ್ರೆ ಎಲ್ಲಾ ಕಡೆನು ಆಂಜನೇಯ ಸ್ವಾಮಿ ಇಡಲೇಬೇಕು ಅಂತ ಹೇಳ್ತಾರೆ ಯಾಕಂದ್ರೆ ಕೋಟೆ ಕಾಯಕೆ ಊರ್ ಕಾಯಕೆ ಅಂತ ಹೇಳಿ ಇಡ್ತಾರೆ ಸೊ ನೋಡಿ ಇಲ್ಲಿ ಎದುರುಗಡೆ ಸೊ ಮಹಾ ಶ್ರೀ ಮಹಾಲಕ್ಷ್ಮಿ ಯಾಗ ಶಾಲೆ ಅಂತ ಸೊ ಇಲ್ಲಿ ಒಳಗಡೆ ತೋಪನ್ ಇಲ್ಲ ಇನ್ನು ಒಳಗಡೆ ಕೂಡ ತೋರ್ಸ್ತದೆ ಹೊರಗಡೆ ಯಾವ ಥರ ಇದೆ ಈಗ ನೀವು ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ ವಿಸಿಟ್ ಮಾಡ್ತೀನಿ ಅಂದರೆ ನೋಡಿ ಕನ್ಸ್ಟ್ರಕ್ಷನ್ ರನ್ನಿಂಗಲ್ಲಿದೆ ಸೊ ಸ್ವಲ್ಪ ದಿನ ಬಿಟ್ಟು ಅವರು ಇದೆಲ್ಲ ಕಂಪ್ಲೀಟ್ ಆಗಿರುತ್ತೆ ಅಂದ್ಕೊಂಡಿದ್ದೀನಿ ಸೊ ಸ್ವಲ್ಪ ದಿನ ಬಿಟ್ಟು ಬನ್ನಿ ಇನ್ನೂ ಚೆನ್ನಾಗಿರುತ್ತೆ ನೋಡ್ಬೋದು ಸೊ ಈಗೆಲ್ಲ ತುಂಬ ರಿನೋವೇಷನ್ ಮಾಡ್ತಾ ಇದ್ದಾರೆ ಹೊರಗಡೆ ಎಲ್ಲ ನೋಡಿ ಅವಾಗೆ ನಾವು ಹೋಗಿದ್ದ ದೇವಸ್ಥಾನ ನೋಡಿ ಅಲ್ಲೇ ಇರಲು ಸೊ ಎದುರು ಮಹಾಲಕ್ಷ್ಮಿ ದೇವಸ್ಥಾನ ಎದುರುಗಡೆನೇ ಇರೋವಂಥದ್ದು ಅಲ್ಲೇ ಆ ಪಕ್ಕದಲ್ಲಿ ಯಾಗ ಶಾಲೆ ಕೂಡ ನೋಡಿ ಇದೆಲ್ಲ ಬಂದು ನಿಮಗೆ ಆಟೋ ಸಮ್ಮತಿರು ನೋಡಿ ಆ ಕಡೆ ಈ ಕಡೆ ಇದೆಲ್ಲ ಫುಲ್ ಕಾರ್ ಪಾರ್ಕಿಂಗು ಎಲ್ಲ ಕಾರುಗಳನ್ನು ನಿಸ್ತಾಯಿದ್ರು ಇವತ್ತು ಸ್ವಲ್ಪ ರಶ್ ಕಡಿಮೆ ಇದೆ ಯಾಕಂದ್ರೆ ನಾವು ಬಂದ್ರೆ ವೀಕ್ ಡೇಸಲ್ಲಿ ಅದು ಕೂಡ ನಾನು ಬಂದಿರೋದು ಶುಕ್ರವಾರ ದಿನ ಸೊ ಈಗ ಆರಡಿನ ಬಂದರೆ ತುಂಬ ಲೇಟ್ ಆಗಿದೆ ಕಟ್ಟಲೆ ಬಂದಿದ್ದೀನಿ ನೆಕ್ಸ್ಟ್ ಟೈಮ್ ನಮ್ಮನ್ನು ಬೆಳಕು ಇರೋ ಟೈಮಲ್ಲಿ ಕರ್ಕೊಂಬರ್ತೀನಿ ಸೊ ಹೊರಗಡೆ ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ ಯಾಕಂದರೆ ಇಲ್ಲಿ ಯಾವಾಗಲೂ ಜಾತ್ರೆ ತೆಗನೇ ನಡೀತಾ ಇರುತ್ತೆ ಇಲ್ಲಿ ನಾವು ಬಂದಿರೋ ಕೆಲಸ ನೋಡಿ ಎಲ್ಲ ತುಂಬ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ ಇಲ್ಲ ನಾನು ಬೇಗ ಕರ್ಕೊಂಡ್ಬೋದು ಸುಮ್ನೆ ನಿಮಗೆ ಇದೆಲ್ಲ ಕಂಪ್ಲೀಟ್ ಆಗಿ ತೋರಿಸಕೊಂಡ್ ಕೊಡ್ತೀನಿ ಥರ ಹೇಳ್ತಾರೆ ಅವ್ರು ಜನ ಥರ ಹೇಳ್ತಾರೆ ಅಂತ ಸೊ ಇಲ್ಲಿ ಬಂದ್ರೆ ನೋಡ್ಬೋದು ಬೈಕ್ ಕೂಡ ಮಾಡ್ಬೋದು ಗೊರವನಹಳ್ಳಿ ಅಂತಂತಂದರೆ ನಮಗೆ ನೆನಪಾಗದು ಶ್ರೀ ಮಹಾಲಕ್ಷ್ಮಿ ತಾಯಿ ಮತ್ತೆ ಆ ತಾಯಿಗೆ ಸೇವೆ ಮಾಡಿದಂತಹ ಕಮಲಮ್ನವರು ಸೊ ಅವ್ರ ಪುಣ್ಯಭೂಮಿ ನೋಡಿ ಇಲ್ಲಿ ಥರ ಇದೆ ಅಂತ ಅವ್ರಿಗೆಲ್ಲ ಥರ ಕಟ್ಟಿದಾರೆ ಅವ್ರ ಸ್ಮಾರಕ ಥರ ಇದೆ ನೋಡಿ ಎಲ್ಲ ತೋರ್ಸ್ಕೊಂಡ್ ಕೊಡ್ತೀನಿ ಅವರ ನಂತರ ಇಲ್ಲಿ ಯಾರು ಪೂಜೆ ಮಾಡೋಕ್ಕಾಗಲಿಲ್ಲ ಆಗಲಿಲ್ಲ ಸಾವಿರದ ಒಂಬೈನೂರ ಹತ್ತರ ನಂತರ ದೇವಾಲಯವು ನಿರ್ಲಕ್ಷ್ಯಕ್ಕೆ ಒಳಗಾಗುತ್ತದೆ ಸಾವಿರದ ಒಂಬೈನೂರ ಇಪ್ಪತ್ತೈದರ ಹೊತ್ತಿಗೆ ಮಧುಗಿರಿ ತಾಲೂಕಿನವರಾದ ಶ್ರೀಮತಿ ಕಮಲಮ್ಮನವರು ಗಲವನಹಳ್ಳಿಯ ಜಾನುಭೋಗರಾಗಿದ್ದ ಸುಬ್ಬರಾಯರ ಧರ್ಮಪತ್ನಿಯಾಗಿ ಈ ಊರಿಗೆ ಸೊಸೆಯಾಗಿ ಬರುತ್ತಾರೆ ಅಂದರೆ ಸಾವಿರದ ಒಂಬೈನೂರ ಹತ್ತರಿಂದ ಇಪ್ಪತ್ತೈದರವರೆಗೆ ಅಂತಂದ್ರೆ ಸುಮಾರು ಹದಿನೈದು ವರ್ಷ ನಿರ್ಲಕ್ಷ್ಯಕ್ಕೊಳಗಾಗುತ್ತೆ ಪರಮಸ್ವಾದ್ವಿಯು ಅಪಾರ ದೈವ ಭಕ್ತಿಯೂ ಆದ ಕಮಲಮ್ಮನವರು ಊರಿನ ಒಳಭಾಗದಲ್ಲಿದ್ದ ಶ್ರೀ ಮಹಾಲಕ್ಷ್ಮಿ ದೇವಾಲಯದಲ್ಲಿ ಪೂಜೆ ನಿಂತು ಹೋದದ್ದು ಗಮನಿಸಿ ಮಲಗುತ್ತಾರೆ ಆಮೇಲೆ ತಾವೇ ಗುಡಿಯನ್ನು ಸಾರಿಸಿ ರಂಗೋಲಿಯನ್ನಿಟ್ಟು ಯಥಾಶಕ್ತಿಯಿಂದ ಪೂಜೆ ಮಾಡ್ತಾ ಇರ್ತಾರೆ ಇದು ನೋಡಿ ಕಮಲಮ್ಮನವರ ಪಾದಗಳು ಒಂದು ವರುಷದಿಂದ ಕಮಲಮ್ಮನವರ ದೈನಂದಿನ ಕೆಲಸ ಇದೇ ರೀತಿ ನಡೀತಾ ಬಂದಿರುತ್ತೆ ಆದ್ರೆ ಒಂದಿನ ಕಮಲಮ್ಮನವರು ಕೆಲವು ಕಾರಣಾಂತರದಿಂದ ಊರನ್ನು ಬಿಡಬೇಕಾಗುತ್ತೆ ಇದರಿಂದ ದೇವಸ್ಥಾನ ಮತ್ತೆ ನಿರ್ಲಕ್ಷ್ಯಕ್ಕೆ ಒಳಗಾಗುತ್ತೆ ಸುಮಾರು ಒಂದು ಇಪ್ಪತ್ತಾರು ವರ್ಷ ನಿರ್ಲಕ್ಷ್ಯಕ್ಕೆ ಒಳಗಾಗುತ್ತೆ ಸಾವಿರದ ಒಂಬೈನೂರ ಐವತ್ತೆರಡರ ಸುಮಾರಿಗೆ ಕಮಲಮ್ಮನವರು ಮತ್ತೆ ಗೊರವನಹಳ್ಳಿಗೆ ಬಂದು ನೆಲೆಸುತ್ತಾರೆ ಮೊದಲಿನಂತೆಯೇ ಪೂಜೆಯನ್ನು ಪ್ರಾರಂಭಿಸುತ್ತಾರೆ ಬಂದವರನ್ನು ಯಥಾಶಕ್ತಿಯಿಂದ ಪ್ರೀತಿಯಿಂದ ಆಧರಿಸುತ್ತಾ ಬರುತ್ತಾರೆ ಗೊಲವನಹಳ್ಳಿಗೆ ಬಂದ ಭಕ್ತರು ಒಳ್ಳೆಯ ಫಲಗಳನ್ನೇ ಕಾಣುತ್ತಾ ಬಂದುದರಿಂದ ದಿನೇ ದಿನೇ ಭಕ್ತರ ಸಂಖ್ಯೆ ಜಾಸ್ತಿ ಆಗುತ್ತಾ ಬರುತ್ತೆ ಇದರಿಂದ ಧನ ಧಾನ್ಯದ ರೂಪದಲ್ಲಿ ಭಕ್ತರು ಕಾಣಿಕೆಯಾಗಿ ನೀಡುತ್ತಿದ್ದ ಕಾರಣ ಪೂಜೆಗೆ ಸುಗಮವಾಗುತ್ತದೆ ಇದರಿಂದ ಕ್ಷೇತ್ರವು ಕೂಡ ತ್ವರಿತವಾಗಿ ಅಭಿವೃದ್ಧಿಯಾಗತೊಡಗುತ್ತದೆ ಇದು ನೋಡಿ ಕಮಲಮ್ಮನವರ ಬೃಂದಾವನ ಇದು ಒಂದು ದೇವಸ್ಥಾನ ಪಕ್ಕನೇ ಇದೆ ದೂರ ಎಲ್ಲೂ ಹೋಗಿಲ್ಲ ದೇವಸ್ಥಾನದಿಂದ ಏನೊಂದು ಫಿಫ್ಟಿ ಮೀಟರ್ ಮೀಟರ್ ದೂರದಲ್ಲಿದೆ ಶ್ರೀ ಮಹಾಲಕ್ಷ್ಮಿ ದೇವಿಯ ಭಕ್ತಿಯಾಗಿದ್ದ ಕಮಲಮ್ಮನವರು ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸುತ್ತಿದ್ದರು ಎಲ್ಲರ ತಾಯಿಯಾಗಿದ್ದ ಈಕೆ ಎರಡ್ ಸಾವಿರದ ಮೂರರಲ್ಲಿ ದೇವಿಯ ಪಾದದಲ್ಲಿ ಸೇರಿಕೊಳ್ಳುತ್ತಾರೆ ಅಂದ್ರೆ ದೇವರಲ್ಲಿ ಐಕ್ಯ ಇವ್ರ ನಂತರ ಇಲ್ಲಿ ಏನಾಯ್ತು ಅಂತ ನೋಡಿದ್ರೆ ಇವರ ಮಗ ಆದ ಪ್ರಸನ್ನ ಕುಮಾರ ಎನ್ನುವರು ಕ್ಷೇತ್ರದ ಅಭಿವೃದ್ಧಿ ಕೆಲಸಗಳನ್ನು ಮಾಡುವ ಜೊತೆಗೆ ಸಮಾಜ ಸೇವೆಯ ಕಾರ್ಯಗಳನ್ನು ಮಾಡುತ್ತಾ ಪ್ರತಿ ವರ್ಷ ಉಚಿತ ಸಾಮೂಹಿಕ ಮದುವೆ ಹಾಗೆ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರಗಳನ್ನು ನೀಡುತ್ತಾ ತಾಯಿಯ ಮಾರ್ಗದರ್ಶನದಂತೆ ಜನಸೇವೆಯಲ್ಲಿ ತೊಡಗಿದ್ದಾರೆ ಇಲ್ಲಿ ಮದುವೆಯಾಗದ ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ಕರಿಮಣಿಯನ್ನು ಕೊಟ್ಟು ಆಶೀರ್ವದಿಸುತ್ತಾರೆ ನೋಡಿ ಇದು ಕಮಲಮ್ಮನವರ ಪೂಜ್ಯ ಪಾದಗಳು ಇಲ್ಲಿ ನೋಡಿ ಹೊರಗಡೆ ಯಾವ ತರ ಇದೆ ಅಂತ ನಿಮ್ಗೆ ತೋರ್ಸ್ಕೊಂಡು ಕೊಡ್ತಾ ಇದೀನಿ ಸೊ ಇಲ್ಲಿ ಬಂದ್ರೆ ನಿಮ್ಗೆ ತಂಗೋದಕ್ಕೆ ಇಲ್ಲಿ ಯಾತ್ರಿ ನಿವಾಸ ಕೂಡ ಇದೆ ನೋಡಿ ಇಲ್ಲಿ ಯಾತ್ರಿ ನಿವಾಸ ಕೂಡ ಇದೆ ಸೊ ಈಗೀಗ ಇಲ್ಲೆಲ್ಲ ತುಂಬಾ ಇಂಪ್ರೂವ್ ಲಾರ್ಜ್ ಕೂಡ ಇದೆ ಲಾರ್ಜರ್ ಕೂಡ ನೀವು ಇರ್ಬೋದು ಮತ್ತೆ ಇಲ್ಲಿ ನಿಮಗೆ ಏಳ ಯಾತ್ರಿ ನಿವಾಸ ಅಂತ ನೋಡಿ ಇಲ್ಲಿ ಇವೆಲ್ಲ ಯಾತ್ರಿ ನಿವಾಸಗಳು ಇನ್ನೆಲ್ಲ ಬಂದು ನೀವು ತಂಗ್ಬೋದು ಮತ್ತೆ ಇಲ್ಲಿ ನೋಡಿ ರಂಗಮಂದಿರ ಕೂಡ ಇದೆ ಮತ್ತೆ ಇಲ್ಲಿ ಕಡೆ ಕಾರ್ತಿಕ ಸೋಮವಾರಕ್ಕೆ ಇಲ್ಲಿ ಲಕ್ಷ ದೀಪೋತ್ಸವ ಕೂಡ ಮಾಡ್ತಾರೆ ಮತ್ತೆ ಅವತ್ತಿನ ದಿನ ತುಂಬಾ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಕೂಡ ಇಲ್ಲಿ ತುಂಬಾ ತಿರುಗುತ್ತೆ ಒಂದ್ಸಲ ನೀವು ಆ ಟೈಮಲ್ಲಿ ಬಂದ್ರೆ ನೋಡಕ್ ಚೆನ್ನಾಗಿರುತ್ತೆ ಬನ್ನಿ ಈಗ ನಾನು ನಿಮಗೆ ದಾಸೋಹಕ್ಕೆ ಅವತ್ತ ಹೋಗೋದು ತೋರಿಸ್ಕೊಂಡು ಕೊಡ್ತಾ ಇದ್ದೀನಿ ಬನ್ನಿ ದಾಸೋಹ ಮೈನ್ ಗೇಟ್ ಇಂದ ನಾವು ಈ ಕಡೆ ಬಂದ್ರೆ ಇಲ್ಲಿ ಇನ್ನೊಂದು ಗೇಟ್ ಸಿಗುತ್ತೆ ಈ ಗೇಟ್ ಒಳಗಡೆ ಬಂದ್ರೆ ನಿಮ್ಗೆ ಇಲ್ಲಿ ದಾಸೋಹ ಭವನ ಬರುತ್ತೆ ಶ್ರೀ ಶ್ರೀ ಮಹಾಲಕ್ಷ್ಮಿ ದಾಸೋಹ ಭವನ ಅಂತ ಬರ್ದಿದೆ ನೋಡಿ ಸೊ ಇಲ್ಲಿ ಮದುವೆ ಮುಂಜಿ ಕಾರ್ಯಕ್ರಮಗಳನ್ನು ಮಾಡಿದ್ರೆ ಉಚಿತವಾಗಿ ದಾಸೋಹ ಕೂಡ ಮಾಡ್ತಾರೆ ಅಂದರೆ ನಾರ್ಮಲ್ ಮದುವೆ ಊಟ ಮಾಡ್ತೇನೆ ಊಟ ಆಗ್ತೀವಲ್ಲ ಸೇಮ್ ಆ ಥರ ಇಲ್ಲಿ ಫ್ರೀಯಾಗಿ ಊಟ ಹಾಕ್ತಾರೆ ಸೊ ಇಲ್ಲಿ ಬಂದು ಸೆಲ್ಫ್ ಸರ್ವಿಸ್ ಇರೋದು ಅಂದರೆ ಸ್ವ ಸಹಾಯ ನಮಗೆ ಸಿಕ್ಕಂಥ ಅನ್ನ ಸಾಂಬಾರು ತುಂಬ ಒಳ್ಳೆ ರುಚಿಯಾಗಿತ್ತು ತಿಂತಾರೆ ಇನ್ನೂ ತಿನ್ನ ತಿನ್ನೋಣ ಅನಿಸ್ತಾ ಇತ್ತು ಅಷ್ಟು ಚೆನ್ನಾಗಿದೆ ಟೇಸ್ಟು ಹೊಟ್ಟೆ ತುಂಬ ಊಟ ಮಾಡಿದ್ವಿ ಇಲ್ಲಿ ಸೊ ಇದಾದ ಮೇಲೆ ಅನ್ನಕ್ಕೆ ಮೊಸರು ಕೂಡ ಹಾಕೊಂಡು ಕೊಟ್ರು ಅಂದರೆ ಮಜ್ಜಿಗೆ ಥರ ಮಾಡಿ ಹಾಕೊಂಡು ಕೊಟ್ರು ಮತ್ತು ನೋಡಿ ಪಾಯಸ ಕೂಡ ಕೊಟ್ಟಿದ್ದಾರೆ ಸೊ ಎರಡು ಕೂಡ ಒಳ್ಳೆ ತುಂಬ ಟೇಸ್ಟು ಒಳ್ಳೆ ಕಾಂಬಿನೇಷನ್ ಇತ್ತು ತುಂಬ ಚೆನ್ನಾಗಿತ್ತು ಮತ್ತೊಮ್ಮೆ ಬರ್ತೀನಿ ಇಲ್ಲಿಗೆ ಸೊ ನೋಡ್ಕೊಂಬಿಡಿ ಇಲ್ಲಿಂದ ಹೋಗ್ತಾ ಇದೀವಿ ನಾವು ಮುಖದೊಂದು ಗುಡಿಯನ್ನು ಕಟ್ಟಿ ಪೂಜಿತಳ ಶ್ರೀಮನ್ ನಾರಾಯಣನ ಹೃದಯ ಸಿಂಹಾಸನಿಯಾದ ಮಹಾಲಕ್ಷ್ಮಿಗೆ ಇಂದು ದೊಡ್ಡ ದೇವಾಲಯ ನಿರ್ಮಿಸಿ ಪೂಜಿಸಲಾಗುತ್ತಿದೆ ಇಲ್ಲಿ ಶ್ರೀ ಮಹಾಲಕ್ಷ್ಮಿ ಕಮಲಮ್ಮ ಸೇವಾ ಟ್ರಸ್ಟ್ ಅಂತ ನಿರ್ಮಿಸಿ ಅದರ ಅಡಿಯಲ್ಲಿ ಹಲವಾರು ಪುಣ್ಯ ಕಾರ್ಯಗಳನ್ನು ಮಾಡಬಹುದು ಸೇವಾ ಕಮಲ ಕಮಲ ಹಾಗೆ ವಿದ್ಯಾ ಕಮಲ ಹಾಗೂ ಕಮಲ ಸೇವಾ ಸದನ ಅಂತ ಸಮಾಜ ಸೇವೆಗಳನ್ನು ಮಾಡ್ತಾ ಬಂದರೆ ಇವರಿಗೆ ಏನಾದ್ರು ಸ್ವಲ್ಪ ನೀವು ಹಣದ ಸಹಾಯ ಮಾಡಂಗಿದ್ರೆ ಕೆಳಗೆ ಕಾಣಿಸೋ ಕೋಡ್ ಬಳಸಿ ನೀವು ಪೇಮೆಂಟ್ ಕೂಡ ಮಾಡಬಹುದು ಸೊ ಇದರಿಂದ ನೀವು ಏನಾದ್ರು ಜಿ ಎಸ್ ಟಿ ಕಟ್ತಾ ಇದ್ರೆ ಎ ಟಿ ಜಿ ಫಾರ್ಮ್ ಇನ್ಕಮ್ ಟ್ಯಾಕ್ಸ್ ಇಂದ ನಿಮಗೆ ವಿನಾಯಿತಿ ಕೂಡ ಸಿಗುತ್ತೆ ಪಕ್ಕದ ಪಕ್ಕದ್ರೋಡ್ರಿಂದ ಬಂದರೆ ನಿಮಗೆ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ಕೂಡ ಹೋದು ಗೊರನಹಳ್ಳಿ ಡ್ಯಾಮ್ ಹತ್ರ ನಿಮಗೆ ದೇವಸ್ಥಾನ ಕೂಡ ಸಿಗುತ್ತೆ ನೋಡ್ತಾ ಇರೋ ನಮ್ಮ ಎಲ್ಲ ವೀಕ್ಷಕರಿಗೂ ಗೊರವನಹಳ್ಳಿ ಶ್ರೀ ಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ಪ್ರಾಪ್ತಿಯಾಗಲೆಂದು ಆರೈಸುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಧನ್ಯವಾದಗಳು